ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿನ್ನೆಯಿಂದನೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರತಿ ಒಬ್ಬರೂ ಕೂಡ ಬ್ರೋ ಬೆಸ್ಕಾಮ್ ಅಪ್ಡೇಟ್ ಎಲ್ಲಿ ಬ್ರೋ, ಬೆಸ್ಕಾಮ್ ಅಪ್ಡೇಟ್ ಎಲ್ಲಿ ಬ್ರೋ, ಮೆಸ್ಕಾಮ್ನ ಒಂದು ಅಪ್ಡೇಟ್ ಬಂದ್ಬಿಟ್ಟಿದೆ, ನೀವು ಫಸ್ಟು ಬೆಸ್ಕಾಮ್ ಹೇಳಿದ್ರಿ, ಮೆಸ್ಕಾಮ್ ಬಂದ್ಬಿಟ್ಟಿದೆ, ಇವಾಗ ಬೆಸ್ಕಾಮ್ ಅಪ್ಡೇಟ್ ಬೇಕು ನಮಗೆ ಅಂತ ಹೇಳಿ ಬಿಡ್ತಾನೆ ಇಲ್ಲ. ಪ್ರತಿ ವಿಡಿಯೋದಲ್ಲೂ ಕೂಡ ಅಪ್ಡೇಟ್ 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 ಅಂತ ಕೇಳ್ತಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಕ್ಕೆ ಮೆಸ್ಕಾಮ್ನ ಅಪ್ಡೇಟ್ ಫಸ್ಟ್ ಬಿಟ್ಟರು, ಬೆಸ್ಕಾಮ್ ಬಿಟ್ಟಿಲ್ಲ, ಯಾವಾಗ ಬೆಸ್ಕಾಮ್ ಬಿಡ್ಬೋದು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಾಗಿ ಅದೇ ರಿಪೀಟೆಡ್ ವಿಡಿಯೋ ಆಗುತ್ತೆ, ನೀವು ಕೇಳಲ್ಲ, ನಾನು ವಿಡಿಯೋ ಮಾಡಲಿಲ್ಲ ಅಂದರೆ ಮತ್ತೆ ಕಮೆಂಟ್ಸ್ ಮಾಡ್ತೀರಾ, ನಾನು ಎಲ್ಲರಿಗೂ ಕೂಡ ರಿಪ್ಲೈ ಮಾಡೋಕ್ಕಾಗಲ್ಲ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಇದೇ ಚಾನಲಲ್ಲಿ ನಿಮಗೆ ಸಿಗುತ್ತೆ. KPTCL, NEET, KCET ಎಲ್ಲನೂ ಕೂಡ ಸಿಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಆ್ಯಕ್ಚುಲ್ ಆಗಿ ನಿನ್ನೆ ಬಂದು ಮೆಸ್ಕಾಮ್ನ ಒಂದು ಅಪ್ಡೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಮೆಸ್ಕಾಮ್ನ ಅಪ್ಡೇಟು ಖಂಡಿತವಾಗ್ಲೂ ಕೂಡ ಒಳ್ಳೆ ಟೈಮ್ನಲ್ಲೇ ಸಿಕ್ಕಿದೆ. ಏನಕ್ಕಪ್ಪ ಅಂದರೆ ಶಿವಮೊಗ್ಗದಲ್ಲಿ ನೀವು ಹೋಗ್ಬಿಟ್ಟು ಮೆಸ್ಕಾಮ್ನ ಒಂದು ಫಿಸಿಕಲ್ಗೆ ಶಿವಮೊಗ್ಗದಲ್ಲಿ ಹೋಗ್ಬಿಟ್ಟು ನೀವು ಇಲ್ಲಿ ಫಿಸಿಕಲ್ ಕೊಡಬೇಕಾಗತ್ತೆ. ತುಂಬಾ ಜನ ಕೇಳ್ತಿರುವಂತ ಒಂದು ಕ್ವಶನ್ ಏನು ಅಂದ್ರೆ, ಬ್ರೋ ನೀವು ಫಸ್ಟು ಬೆಸ್ಕಾಮ್ ಹೇಳಿದ್ರೆ ಮೆಸ್ಕಾಮ್ ಬಂದಿದೆ ಅಂತ ಹೇಳಿ. ಆಕ್ಚುಲ್ ಆಗಿ ಅವ್ರು ಫೋನ್ ಮಾಡಿ ಕೇಳಿದಾಗ ಬೆಸ್ಕಾಮ್ ಇನ್ನ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾನು ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡಿದ್ರೆ ರಿಪೀಟ್ ವಿಡಿಯೋ ಮಾಡ್ತೀಯಾ ಅಂತ ಅಂತೀರಾ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ಯಾವ್ದು ಅಪ್ಡೇಟೇ ಕೊಡ್ತಿರ್ಲಿಲ್ಲ 3 ದಿವಸದಿಂದ. ಸೊ ನಿನ್ನೆ ಇದ್ದಕ್ಕಿದ್ದಂಗೆ ಮೆಸ್ಕಾಮ್ನ ಒಂದು ಅಪ್ಡೇಟ್ ಬಂದ್ಬಿಡ್ತು, ಅದಕ್ಕೋಸ್ಕರ ನೀವು ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ದೆ. ಬೆಸ್ಕಾಮ್ನ ಒಂದು ಅಪ್ಡೇಟ್ ಬಂದು ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಇನ್ನ 1 ವೀಕ್ ಲೇಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲ ಅಂದ್ರೂ 2 ವೀಕ್ಸ್ ಅನ್ನ ಲೇಟ್ ಆಗೇ ಆಗುತ್ತೆ. ಏನಕ್ಕಪ್ಪ ಅಂದ್ರೆ ಮೆಸ್ಕಾಮ್ನ ಒಂದು ಫಿಸಿಕಲ್ ಕಂಪ್ಲೀಟ್ ಆಗಬೇಕು, ಇಲ್ಲ ಒಂದು 2 ಡೇಸ್ ಮುಂಚೆಯನ್ನ ಬಿಟ್ಟೇ ಬಿಡ್ತಾರೆ. ಸೊ ಯಾವ್ದು ಬಿಡ್ತಾರೆ ಅಂತ ಗೊತ್ತಿಲ್ಲ. ಇನ್ನ ಜೆಸ್ಕಾಮ್ನ ಒಂದು ಅಪ್ಡೇಟ್ ಬರೋದಿದೆ, ಮತ್ತೆ ನಿಮ್ಗೆ ಇಲ್ಲಿ ಸಾರಿ ಮೆಸ್ಕಾಮ್ ಬಂದಿದೆ ಅಲ್ವಾ, ಜೆಸ್ಕಾಮ್ ಅಪ್ಡೇಟ್ ಬರೋದಿದೆ, ಹೆಸ್ಕಾಮ್ನ ಒಂದು ಅಪ್ಡೇಟ್ ಬರೋದಿದೆ, ಇನ್ನು ಬೆಜ್ಜಾನ್ ಇದೆ ಅಂತಲೇ ಹೇಳ್ಬೋದು. ಸೊ ಬೆಸ್ಕಾಮ್ ಇದ್ರ ಮಧ್ಯೆ ಒಂದು ಬೆಸ್ಕಾಮ್ ಇದೆ. ಆ್ಯಕ್ಚುಲ್ ಆಗಿ ನೋಡ್ಕೊಳ್ಳೋದಾದ್ರೆ ಫಸ್ಟು ಬೆಸ್ಕಾಮ್ನ ಒಂದು ಅಪ್ಡೇಟ್ ಬಿಡಬೇಕಾಗಿತ್ತು, ಅವರು ಬಿಟ್ಟಿಲ್ಲ. ಅದಕ್ಕೋಸ್ಕರನೇ ಇವಾಗ ಜೆಸ್ಕಾಮು ಮತ್ತು ಮೆಸ್ಕಾಮ್ ಎರಡು ಶಫಲ್ ಮಾಡಿ ಬಿಡ್ತಾರೆ ಅನ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದರ ಒಂದು ಫಿಸಿಕಲ್ ಲಾಸ್ಟ್ ದಿನಾಂಕನೇ ನಮ್ಗೆ ಅಪ್ಡೇಟ್ ಸಿಗುತ್ತೆ, ಬಿಟ್ಟರೆ ಅದಕ್ಕಿಂತ ಮುಂಚೆ ಅಪ್ಡೇಟ್ ನಮಗೆ ಸಿಗಲ್ಲ KPTCL ಕಡೆಯಿಂದ. ಸೊ ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ವೇಟ್ ಮಾಡಬೇಕಾಗತ್ತೆ. ಅಪ್ಡೇಟ್ ಅಂತ ಕೇಳಬೇಡಿ, ನಾನು ಅಪ್ಡೇಟ್ ಖಂಡಿತವಾಗ್ಲೂ ಕೂಡ ಕೊಡ್ತೀನಿ. ಅದು ಎಷ್ಟೇ ತನೇ ಆಗಲಿ, ನೈಟನ್ನ ಆಗಲಿ, ನಾನು ನಿಮಗೆ ಅಪ್ಡೇಟ್ ಕೊಟ್ಟೇ ಕೊಡ್ತೀನಿ. ನಿಮಗೆ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸೇ ತಿಳಿಸ್ತೀನಿ. ತಲೆ ಕೆಡ್ಸ್ಕೊಳ್ಳೋಂಥ ಒಂದು ಅವಶ್ಯಕತೆ ಇಲ್ಲ. ಅಪ್ಡೇಟ್ ಇನ್ನೂ ಬಂದಿಲ್ಲ, ನಮಗೆ ಅಪ್ಡೇಟ್ ಬಂದರೆ ಅಲ್ವಾ ನಾನು ನಿಮ್ಗೆ ಹೇಳೋದು. ನೀವು ಸುಮ್ಮನೆ ರಿಪೀಟ್ ವಿಡಿಯೋ ಮಾಡ್ತೀರಾ ಅಂತೀರಾ, ಬಟ್ ಬಿಡಲ್ವೇ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಿರ್ತೀರಾ. ಅದಕ್ಕೋಸ್ಕರನೇ ಅಪ್ಡೇಟ್ ಕೊಟ್ಟಿದ್ದೀನಿ. ಇನ್ನು ಸದ್ಯಕ್ಕಂತೂ ಅಪ್ಡೇಟ್ ಇಲ್ಲ. ಇದೇ ಅಪ್ಡೇಟು ನಿಮ್ಗೆ ಇವತ್ತು ಈ ವಿಡಿಯೋನಲ್ಲಿ. ಫಸ್ಟು ಆ್ಯಕ್ಚುಲ್ ಆಗಿ ಲಾಸ್ಟ್ ಡೇ ತನಕನೂ ಕೂಡ ಏನೂ ಅಪ್ಡೇಟ್ ಸಿಗಲ್ಲ ಬೆಸ್ಕಾಮ್ದು. ಅದು ಬೆಸ್ಕಾಮೇ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅವ್ರು ಫಸ್ಟು ಹಂಗೆ ಹೇಳಿದ್ರು ನನಗೆ ಬೆಸ್ಕಾಮೇ ನೆಕ್ಸ್ಟ್ ಬರುತ್ತೆ ಅಂತೇಳಿ. ಮತ್ತೆ ಫೋನ್ ಮಾಡಿದ್ರಿಂದ ಲೇಟ್ ಆಗುತ್ತೆ ಅಂತ ಏನೇನೋ ಕಾರಣಗಳು ಹೇಳಿದ್ರು. ಅದಕ್ಕೋಸ್ಕರ ಸುಮ್ಮನೆ ನಾನು ಕೂಡ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆ ವೀಡಿಯೋಸನ್ನು ಕೂಡ ನಿಮಗೆ ಜಾಬ್ ಇನ್ಫಾರ್ಮೇಷನ್ ಕೂಡ ಇರುತ್ತೆ, ಅಪ್ಲೈ ಮಾಡಿ. ಎಲ್ಲರಿಗೂ ಕೂಡ ಆಲ್ the best. Jai Hind.